ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ತಗ್ಗಿಸುವಿಕೆಯು ಮನುಷ್ಯನನ್ನು ನಿಸ್ವಾರ್ಥನನ್ನಾಗಿ ಮಾಡುತ್ತದೆ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. 2 ಪೂರ್ವಕಾಲ ವೃತ್ತಾಂತ 7ನೇ ಅಧ್ಯಾಯ 14ನೇ ವಾಕ್ಯ. ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ನನ್ನನ್ನು ಪ್ರಾರ್ಥಿಸಿ ನನ್ನ ದರ್ಶನವನ್ನು ಬಯಸುವುದಾದರೆ, ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸುವೆನು. ಆಮೆನ್. ತಗ್ಗಿಸಿಕೊಳ್ಳುವಿಕೆ ಮತ್ತು ವಿನಮ್ರತೆ ಎಂಬ ಪದಗಳು ಸತ್ಯವೇದದಲ್ಲಿ ಸುಮಾರು 80 ಬಾರಿ ಕಂಡುಬರುತ್ತವೆ ಮತ್ತು 3 ಹಿಬ್ರು ಪದಗಳು ಮತ್ತು 1 ಗ್ರೀಕ್ ಪದದಿಂದ ಅನುವಾದಿಸಲಾಗಿದೆ. ನಮ್ರತೆ ಮತ್ತು ತಗ್ಗಿಸುವಿಕೆ ಎಂಬುದಕ್ಕೆ ಹಿಬ್ರು ಪದ ನಿಮ್ಮ ಅಥವಾ ನಿಮ್ಮ ಸಾಮರ್ಥ್ಯಗಳನ್ನು ಅತಿಯಾಗಿ ಅಂದಾಜು ಮಾಡದೆ ಅಥವಾ ಕಡಿಮೆ ಅಂದಾಜು ಮಾಡದೆ ಜಗತ್ತಿನಲ್ಲಿ ನಿಮಗೆ ದೇವರು ನೀಡಿದ ಜಾಗವನ್ನು ಆಕ್ರಮಿಸಿಕೊಳ್ಳುವುದು. ಇದು ಅನು ಪದದಿಂದ ಬಂದಿದೆ. ಇದರರ್ಥ ಪ್ರತಿಕ್ರಿಯಿಸು. ತಗ್ಗಿಸಿಕೊಳ್ಳುವಿಕೆ ಎಂಬ ಪದದ ಗ್ರೀಕ್ ಪದ ಟೇಪಿನೋಸ್. ಗ್ರೀಕ್ ಪದವನ್ನು ನಮ್ರತೆ ಎಂದು ಅನುವಾದಿಸಲಾಗಿದೆ. ಇದು ಎತ್ತರವನ್ನು ಸೂಚಿಸುತ್ತದೆ ಮತ್ತು ತನ್ನನ್ನು ತಾನು ಕಡಿಮೆ ಅಥವಾ ನೆಲಕ್ಕೆ ಹತ್ತಿರವಾಗುವಂತೆ ಸೂಚಿಸುತ್ತದೆ. ಅನಿ, ಕಾನ ಮತ್ತು ಶಹ. ವಿನಮ್ರತೆ ಮತ್ತು ತಗ್ಗಿಸಿಕೊಳ್ಳುವಿಕೆಯ 90% ಇಂಗ್ಲಿಷ್ ಘಟನೆಗಳಿಗೆ ಕಾರಣವಾಗುವ 3 ಹಿಬ್ರು ಪದಗಳು ಸತ್ಯವೇದದಲ್ಲಿ ನಮ್ರತೆಯನ್ನು ಸೌಮ್ಯತೆ, ದೇವರಿಗೆ ವಿಧೇಯತೆ, ಸ್ವಯಂ ಮತ್ತು ಇತರರಿಗೆ ಗೌರವ, ವಿಧೇಯತೆ ಮತ್ತು ನಮ್ರತೆ ಎಂದು ವಿವರಿಸಲಾಗಿದೆ. ಇದು ಇತರರ ಅಗತ್ಯತೆಗಳನ್ನು ನಿಮ್ಮ ಸ್ವಂತಕ್ಕಿಂತ ಮೊದಲು ಇರಿಸುವುದು ಮತ್ತು ಇತರರ ಪ್ರೀತಿಗಾಗಿ ತ್ಯಾಗ ಮಾಡುವುದು. ಯೇಸು ತಗ್ಗಿಸಿಕೊಳ್ಳುವಿಕೆಯನ್ನು ಸ್ಥಿತಿಯ ಕಾರ್ಯವೆಂದು ವಿವರಿಸುತ್ತಾನೆ. ನಮ್ರತೆ ಎಂದು ಅನುವಾದಿಸಲಾದ ಗ್ರೀಕ್ ಪದ ಎತ್ತರವನ್ನು ಸೂಚಿಸುತ್ತದೆ ಮತ್ತು ತನ್ನನ್ನು ತಾನು ಕಡಿಮೆ ಅಥವಾ ನೆಲಕ್ಕೆ ಹತ್ತಿರವಾಗುವಂತೆ ಸೂಚಿಸುತ್ತದೆ. ವಿನಮ್ರ ಹ್ಯೂಮಸ್ ಪದದ ಲ್ಯಾಟಿನ್ ಮೂಲವು ನೆಲ ಅಥವಾ ಭೂಮಿ ಎಂದರ್ಥ. ದೇವರಿಗೆ ಒಪ್ಪಿಸಿ ಮತ್ತು ನಮ್ರರಾಗಿರ್ರಿ. 1 ಪೇತ್ರ 5ನೇ ಅಧ್ಯಾಯ 5ರಿಂದ 7ನೇ ವಾಕ್ಯ. ಯೌವನಸ್ಥರೇ, ಅದೇ ರೀತಿಯಾಗಿ ಹಿರಿಯರಿಗೆ ಅಧೀನರಾಗಿರ್ರಿ. ನೀವೆಲ್ಲರೂ ದೀನ ಮನಸ್ಸೆಂಬ ವಸ್ತ್ರದಿಂದ ಸೊಂಟ ಕಟ್ಟಿಕೊಂಡು ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ. ಹೀಗಿರುವುದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ. ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.